ಕುತೂಹಲಕ್ಕೆ ಕಾರಣವಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ ಆಗ್ತಾ ಇರುವಂತಹ ಬೆಳವಣಿಗೆ ಇದು. ದಸರಾ ನಂತರ ರಾಜಕೀಯ ಧ್ರುವೀಕರಣಕ್ಕೆ ವೇದಿಕೆ ಸಜ್ಜಾಗ್ತಾ ಇದೆ ಅನ್ನುವಂತ ಪ್ರಶ್ನೆ. ಗಮನಿಸಬೇಕಾದಂತಹ ಸಂಗತಿ ಇದು. ಕಾಂಗ್ರೆಸ್ನ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಮನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಬಂದಿದ್ದಾರೆ. ವಿಜಯೇಂದ್ರ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ದಾರೆ ಕ್ರೆಸೆಂಟ್ ರಸ್ತೆಯ ಅವರ ನಿವಾಸದಲ್ಲಿ. ಸಹಜವಾಗಿ ಭಾರಿ ಕುತೂಹಲಕ್ಕೆ ಕಾರಣವಾಗ್ತಾ ಇರುವಂತಹ ಘಟನೆ ಇದು. ದಸರಾ ನಂತರ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತ ನಿನ್ನೆಯಷ್ಟೇ BY Vijayendra ಹೇಳಿಕೆಯನ್ನು ಕೊಟ್ಟಿದ್ರು. ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಇದೆ, ಅವರು ರಾಜೀನಾಮೆ ಕೊಡ್ತಾರೆ, ಮಿಂಚಿನ ಸಂಚಲನ ಆಗುತ್ತೆ ಅನ್ನುವಂತ ಹೇಳಿಕೆಗಳು ಬಿಜೆಪಿಯಿಂದ ಬರ್ತಾ ಇತ್ತು. ಅದರ ನಂತರ ಇದೀಗ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ದಾರೆ ಸ್ವತಃ ಬಿಜೆಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ. 2 ದಿನಗಳ ಹಿಂದೆ ಸತೀಶ್ ಜಾರಕಿಹೊಳಿ ದೆಹಲಿಗೆ ತೆರಳಿ ದೆಹಲಿಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡ್ಕೊಂಡು ಬಂದಿದ್ರು. ಅದಕ್ಕೂ 2 ದಿನಗಳ ಹಿಂದೆ HC Mahadevappa, ಗೃಹ ಸಚಿವ ಪರಮೇಶ್ವರ್ ಮತ್ತು ಸತೀಶ್ ಜಾರಕಿಹೊಳಿ ಒಂದು ಸಭೆಯನ್ನ ಮಾಡಿಕೊಂಡಿದ್ರು. ಅದು ಹಳೆಯದಾಯ್ತು. ನಿನ್ನೆ ಅಷ್ಟೇ ಮತ್ತೊಮ್ಮೆ ಗೃಹ ಸಚಿವ ಪರಮೇಶ್ವರ್ ಅವರ ನಿವಾಸದಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ಅವರು ಭೇಟಿಯಾಗಿದ್ರು. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಎಕ್ಸ್ಕ್ಲೂಸಿವ್ ದೃಶ್ಯ. ಇವತ್ತು ಸತೀಶ್ ಜಾರಕಿಹೊಳಿ ಅವರ ನಿವಾಸಕ್ಕೆ ಬಿಜೆಪಿಯ ರಾಜ್ಯಾಧ್ಯಕ್ಷ BY Vijayendra ಬಂದಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿಯಾಗಿದ್ದಾರೆ. ಬೇರೆಯ ಸಂದರ್ಭದಲ್ಲಿ ಆಗಿದ್ರೆ ಬೇರೆ ಏನೋ ಮಾತನಾಡಬಹುದಿತ್ತು, ಆದರೆ ಇವತ್ತಿನ ಸಮಯ, ಇವತ್ತಿನ ಸನ್ನಿವೇಶಗಳು ಎಲ್ಲವೂ ಕೂಡ ಬದಲಾಗಿದೆ. ಯಾವ ಸಮಯದಲ್ಲಿ ಏನು ಬೇಕಾದರೂ ಕೂಡ ಘಟಿಸುವಂತಹ ರಾಜಕಾರಣ ಇವತ್ತಿನಲ್ಲಿದೆ, ಹಾಗೆ ಆಗ್ತಾ ಇದೆ. ಇದಕ್ಕೆ ಕಾರಣ ರಾಜ್ಯ ರಾಜಕಾರಣದಲ್ಲಿ ಸಂಚು ಮಾಡಿದ್ದಂತ, ಸಂಚಲನಕ್ಕೆ ಕಾರಣವಾಗಿದ್ದಂತ ಮೂಡಾ ಪ್ರಕರಣ. ನಾನಾದ್ರೆ ಹೇಳ್ತಾ ಇದ್ದೆ, ನಿನ್ನೆ ಪರಮೇಶ್ವರ್ ಅವರನ್ನ ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿದ್ರು. ಇವತ್ತು ವಿಜಯೇಂದ್ರ ಅವರು ಗೃಹ ಸಚಿವ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿದ್ದಾರೆ. ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯವನ್ನ ಗಮನಿಸ್ತಾ ಇದ್ದೀರಿ ನೀವು. ಕ್ರೆಸೆಂಟ್ ರಸ್ತೆಯ ಸತೀಶ್ ಜಾರಕಿಹೊಳಿ ಅವರ ನಿವಾಸಕ್ಕೆ ವಿಜಯೇಂದ್ರ ಅವರು ಬಂದ್ರು.
ಶೆಟ್ರು ಇದೇ ಮನೇಲಿ ಇದ್ರಾ? ಜೈ ಶೆಟ್ರು. ಯಾವ ಟಿವಿಯಪ್ಪ ಮತ್ತೆ ಇಲ್ಲಿ ರಾಜಕಾರಣ ಮಾತಾಡ್ಬಿಡ್ರಿ ನೀವು.
ಏನ್ ವಿಚಾರ ಸರ್?
ಏ ಗಿರೀಶಣ್ಣ, ಬರ್ರಿ ಬರ್ರಿ. ಆರಾಮ? ಬರ್ರಿ ಬರ್ರಿ. ಓ ಶಂಭುಲಿಂಗ ಬರೋಣ. ಹಾ, ಶೆಟ್ರು ಇದೇ ಮನೇಲಿ ಇದ್ರಾ? ಯಾವ ಟಿವಿಯಪ್ಪ, ಮತ್ತೆ ಇಲ್ಲಿ ರಾಜಕಾರಣ ಮಾತಾಡ್ಬಿಡ್ರಿ ನೀವು.